Failure ಈ ವರ್ಡ್ ಕೇಳಲಿಕ್ಕೆ ತುಂಬಾ ಅಂದ್ರೆ ತುಂಬಾನೇ ಸರಳತೆಯಿಂದ ಇರ್ಬೋದು, ಬಟ್ ಅದೆಷ್ಟೋ ಜನರ ಬದುಕಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪರಿಣಾಮವನ್ನು ಬೀರ್ತಾ ಇರ್ತಕ್ಕಂಥದ್ದು. ಹೌದು squad, actually all over Karnataka cycling journey ಎಲ್ಲ ಮುಗಿಸ್ಕೊಂಡು ಒಂದಷ್ಟು ಪ್ಲಾನ್ಸ್ ಅನ್ನ ನಾನು ಇಟ್ಟಿದ್ದೆ. ಬಟ್ ಕೊನೆಗೂ ಆಲ್ ಓವರ್ karnataka cycling ಅಲ್ಲೇ ನನಗೆ ಒಂದು ಸೋಲ್ ಅನ್ನೋದು ಕಂಡು ಬಂತು. ಅದಾದ ನಂತರ ನಿಮಗೆ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದ್ದೆ. ಅದೇನಪ್ಪ ಅಂತಂದ್ರೆ, ಇದ್ ಮುಂದೇನು ಅಂದ್ರೆ ಸೈಕ್ಲಿಂಗ್ ಎಲ್ಲ ಮುಗಿಸ್ಮೇಲೂ ನಾನು ಪ್ಲಾಂಟೇಶನ್ ಅನ್ನೋದನ್ನ ಮಾಡ್ತಾ ಇರ್ತೀನಿ, ಹಾಗೆ ರೆಗ್ಯುಲರ್ ಆಗಿ ವಿಡಿಯೋಸ್ ಅನ್ನ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಎರಡು ಮಾತನ್ನು ನಾನು ಉಳಿಸ್ಕೊಳಕ್ಕಾಗಲಿಲ್ಲ. ಸೊ ಆ ವಿಷಯದ ರೀಸನ್ಗೋಸ್ಕರ ನಾನು ನಿಮ್ಮೆಲ್ಲರ ಹತ್ರನೂ ಕ್ಷಮೆ ಕೇಳ್ಕೊತಾ ಇದ್ದೀನಿ. ಬಟ್ ಇವತ್ತು ಈ ವಿಡಿಯೋ ಮಾಡ್ತಿರೋಕ್ಕೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಒಂದೂವರೆ ತಿಂಗಳು ಗ್ಯಾಪ್ ಅಲ್ಲಿ ನಾನು ಏನಕ್ಕೋಸ್ಕರ ವಿಡಿಯೋಸ್ ಅಪ್ಡೇಟ್ ಮಾಡಲಿಲ್ಲ, ಮತ್ತೆ ಏನಾಗಿತ್ತು ನನಗೆ ಅನ್ನೋದನ್ನ ನನ್ನ KA10 family ಹಾಗೆ ನನ್ನೆಲ್ಲ ಪ್ರೀತಿಯ kannada ಜನತೆಗೆ ಮನ್ಸು ಬಿಚ್ಚಿ ಹೇಳ್ಕೋಬೇಕು ಅಂತ ಅನಿಸ್ತು. ಆ ಉದ್ದೇಶಕ್ಕೋಸ್ಕರ ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅಂತ ಎಲ್ರಿಗೂ ಶೇರ್ ಮಾಡಿ. ಇವಾಗ ವಿಷಯದ ಒಳಗಡೆ ಹೋಗೋಣ. ಮೊದಲನೇದಾಗಿ ನಾನು ಒಂದು ವಿಷಯ ನಿಮ್ಗೆ ಹೇಳ್ಬೇಕು. ಆಕ್ಚುಲಿ ಸೋಲೆ ಗೆಲುವಿನ ಮೆಟ್ಟಲು ಅನ್ನೋ ಒಂದು ದೊಡ್ಡ ಗಾದೆ ಮಾತನ್ನು ನಾವೆಲ್ಲರೂ ಕೇಳಿರ್ತೀವಿ. ಅದಷ್ಟೇ ಅಲ್ಲ, ಈ ಸೋಲು ಅನ್ನೋದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬಂದಾಗ ಒಂದು ಸಾಕಷ್ಟು ವಿಷಯಗಳನ್ನ, ಸಾಕಷ್ಟು ಪಾಠಗಳನ್ನ ಕಲಿಸಿ ಹೋಗುತ್ತೆ. ಇಲ್ಲ ಅಂತಂದ್ರೆ ಆ ಮನುಷ್ಯನಲ್ಲಿ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಪಾಸಿಟಿವಿಟಿ ಎನರ್ಜಿನೂ ಸಹ ಅದು ಕುಗ್ಗೋ ತರ ಮಾಡಿ ಹೋಗುತ್ತೆ. ಬಟ್ ಇವೆರಡು ನನ್ನ ಲೈಫಲ್ಲಿ ಆಗಿಲ್ಲ, ಆಗೋದು ಇಲ್ಲ. ಏನಕ್ಕೋಸ್ಕರ ಅಂತಂದ್ರೆ ವಿನ್ನರ್ ಲಾಸ್, ನಾನು ಯಾವಾಗಲೂ ಪಾಸಿಟಿವ್ ಆಗಿ ಇರ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ, ಈ 1.5 ಮಂತ್ ಅಲ್ಲಿ ನಾನು ತುಂಬಾ ಅಂದ್ರೆ ತುಂಬಾ ಕಡೆ ಪ್ರಯತ್ನ ಪಟ್ಟಿದ್ದೀನಿ. ಏನಕ್ಕೋಸ್ಕರ ಅಂತಂದ್ರೆ ಪ್ಲಾಂಟೇಶನ್ ರಿಗಾರ್ಡಿಂಗ್ ಆಗಿ. ಆಕ್ಚುಲಿ ನಾನು ಸೈಕ್ಲಿಂಗ್ ಮುಗ್ಸಕ್ಕೂ ಮುಂಚೆನೆ ಒಂದು 1.5 ಮಂತ್ ಹಿಂದೆಗಡೆಯಿಂದನೇ ಪ್ಲಾನ್ ಮಾಡಿದೆ. ನಾವು ಪ್ಲಾಂಟೇಶನ್ ಅನ್ನೋದನ್ನ ಇಷ್ಟಕ್ಕೆ ಬಿಡಬಾರ್ದು, ಊರಿಗೆ ಹೋಗಿ ಅಂದ್ರೆ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಮನೇಲಿ ಹೋಗಿ ಇದ್ಕೊಂಡು ಹೇಗಾದ್ರೂ ಮಾಡಿ ವೀಕ್ಲಿ ವೀಕ್ಲಿ ಇಲ್ಲ ಅಂತಂದ್ರೆ ಮಂತ್ಲಿ ಮಂತ್ಲಿ ಪ್ಲಾಂಟೇಶನ್ ಮಾಡಬೇಕು. ಮತ್ತೆ ಸೇವ್ ನೇಚರ್ ಸೇವ್ ಅರ್ತ್ ಅನ್ನೋ ಕಾನ್ಸೆಪ್ಟ್ ಅನ್ನ ಕೈ ಬಿಡದೆ ಎಲ್ರಿಗೂ ತಗೊಂಡೋಗಿ ಸೇರಿಸುವಂತ ದೊಡ್ಡ ಪ್ರಯತ್ನ ಮಾಡಬೇಕು ಅಂತಂತ ತುಂಬಾ ಅಂದ್ರೆ ತುಂಬಾನೇ ಬ್ಯಾಕ್ ವರ್ಕ್ ಮಾಡ್ಕೊಂಡು ಪ್ಲಾನಿಂಗ್ ಎಲ್ಲ ಮಾಡ್ಕೊಂಡು ಒಂದಷ್ಟು NGO ಅಂದ್ರೆ ಒಂದ್ 3-4 NGO ಹತ್ರ ನಾನು ಹೆಲ್ಪ್ ಅನ್ನ ಕೇಳಿದೆ. ನನ್ನ ಪ್ರಾಜೆಕ್ಟ್ ಅಲ್ಲಿ ತನಕ ಏನಾಗಿತ್ತು ಮತ್ತೆ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದೀನಿ, ಇದ್ರ ಸಂಬಂಧಪಟ್ಟಂತೆ ಕೆಲವೊಂದು ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂಡು ಅವ್ರಿಗೂ ಕ್ಲಿಯರ್ ಕಟ್ ಆಗಿ ತಿಳಿಸಿ ಒಂದು 2-3 NGO ಹತ್ರ ಅಂದ್ರೆ ತಮಿಳ್ನಾಡಿಗೆ ಸೇರಿದ NGO ಹತ್ರ ನಾನು ಹೋಗಿ ಹೆಲ್ಪ್ ಅನ್ನ ಕೇಳಿದೆ. ಏನ್ ರೀಸನ್ಗೋಸ್ಕರ ನಾನು ತಮಿಳ್ನಾಡಲ್ಲಿ ಕೇಳಿದೆ ಅಂತಂದ್ರೆ, ಆಕ್ಚುಲಿ ನಾನು ಇರ್ತಕ್ಕಂಥ ನೇಟಿವ್ ಪ್ಲೇಸ್ ತಮಿಳ್ನಾಡಿಗೆ ಸೇರ್ಕೊಳ್ಳುತ್ತೆ. ಹಾಗಾಗಿ NGOದಲ್ಲಿ ಸೇರ್ಕೊಂಡು ವರ್ಕ್ ಮಾಡಿದ್ರು ಓಕೆ, ಇಲ್ಲ ಅಂತಂದ್ರೆ ಅವ್ರು ಕೊಡ್ತಕ್ಕಂಥ ಸಹಾಯದಿಂದ ಒಂದಷ್ಟು ಪ್ಲಾಂಟೇಶನ್ ಮಾಡಿದ್ರು ಓಕೆ ಅಂತಂತ ನಾನು ಅವ್ರನ್ನ ಅಪ್ರೋಚ್ ಮಾಡಿದೆ. ಬಟ್ ಅವರು ಸಹ ಓಕೆ, ಖಂಡಿತ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ನಿಮ್ಗೆ ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲಾಂತಂದ್ರೆ ನೀವು ನಮ್ಮ NGOದಲ್ಲೇ ವರ್ಕ್ ಮಾಡಿ ತಿಂಗಳಿಗೆ ಅಷ್ಟು ಎಷ್ಟು ಸ್ಯಾಲ್ರಿ ಕೊಡ್ತೀವಿ ಅಂತ ಸಹ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದ್ರು. ಈ ಭರವಸೆ ಅವ್ರು ನನಗೆ ಕೊಡೋಕ್ಕೂ ಮುಂಚೆ ನಾನು ನಿಮ್ಗೆ ಆಲ್ರೆಡಿ ದೊಡ್ಡ ಭರವಸೆಯನ್ನ ಕೊಟ್ಟಿದ್ದೆ. ಸೊ ಆ ಭರವಸೆಯನ್ನ ಸದ್ಯಕ್ಕೆ ನಡೆಸ್ಕೊಡೋಕ್ಕಾಗದೇ ಇದ್ರು ಖಂಡಿತ ಒಂದಲ್ಲ ಒಂದಿನ ನಡೆಸ್ಕೊಡ್ತೀನಿ. ಸೊ ಆ ರೀತಿಲಿ ಅವ್ರ ಹತ್ರ ಒಂದು ದೊಡ್ಡ ಕಮ್ಯುನಿಕೇಶನ್ ಮಾಡ್ಕೊಂಡು ಆಫೀಸೆಲ್ಲ ಹೋಗಿ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡು ನಾನು ಬಂದಿದ್ದೆ. ಅಷ್ಟರಲ್ಲೇ ತಮಿಳ್ನಾಡಲ್ಲಿ MP election ಬಂತು. ಸೊ ಅದರ ರಿಗಾರ್ಡಿಂಗ್ ಆಗಿ ಅವರು ಬಿಸಿಯಾಗಿ ಯಾವುದಕ್ಕೂ MP election ಮುಗಿದ್ಮೇಲೆ ನಾವು ನಿಮಗೆ ಒಂದಷ್ಟು ಕ್ಲಾರಿಟಿ ಅನ್ನೋದನ್ನ ಕೊಡ್ತೀವಿ ಅಂತಂತ ಹೇಳಿದ್ರು. ಸೊ ತುಂಬಾ ಅಂದ್ರೆ ತುಂಬಾನೇ ವೆಯ್ಟ್ ಮಾಡಿ ಟುಡೇ ಈವ್ನಿಂಗ್ ಅವರು ನನಗೆ ಕಾಲ್ ಮಾಡಿ ಹೇಳಿದ್ರು, ಆಕ್ಚುಲಿ ನಿಮ್ಮ ಪ್ಲಾನಿಂಗ್ಸ್ ಎಲ್ಲ ಚೆನ್ನಾಗಿದೆ, ಮತ್ತೆ ನೀವು ಮಾಡ್ತಕ್ಕಂಥ ಈ ವಿಷಯ ನೆಕ್ಸ್ಟ್ ಜನರೇಷನ್ಗೆ ತುಂಬಾ ಒಳ್ಳೇದಾಗುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಬೇರೆ ಬೇರೆ ವಿಷಯಗಳಿಗೆ ಅನಾಥಾಶ್ರಮ ಮತ್ತೆ ಪ್ಯಾರೆಂಟ್ಸ್ ಇಲ್ತಕ್ಕಂಥ ಸ್ಟೂಡೆಂಟ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಮುಂದಾಗಿದ್ದೀವಿ. ಸೊ ಸದ್ಯಕ್ಕೆ ಈ ಕೆಲಸ ಮತ್ತೆ ನಿಮ್ಮ ಕೆಲಸಕ್ಕೆ ಹಾಗೆ ನಿಮ್ಗೆ ನಾವು ಹೆಲ್ಪ್ ಮಾಡೋಕ್ಕಾಗಲ್ಲ, ಹೆಲ್ಪ್ಲೆಸ್ ಸಾರಿ ಅಂತ ಕೇಳಿ ಮೆಸೇಜ್ ಹಾಕಿದ್ರು. ಆಮೇಲೆ ನಾನೇ ಕಾಲ್ ಮಾಡಿ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡೆ ಅವ್ರ ಹತ್ರ. ಎನಿವೇಸ್ ಕೂಡ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಹೋಗೋಣದನ್ನ ಇಟ್ಕೊಂಡಿದ್ದೆ. ಆ NGO name ಹೇಳೋದು ಬೇಡ, ಖಂಡಿತ ಒಂದಲ್ಲ ಒಂದಿನ ನನಗೆ ಹೆಲ್ಪ್ ಮಾಡ್ತಾರೆ, ಅವಾಗ ಇವರೇ ಅವರು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ಕ್ವಾಡ್ ಒಂದ್ ಕಡೆ ಪ್ಲಾಂಟೇಶನ್ ರಿಗಾರ್ಡಿಂಗ್ ಆಗಿ NGOs contact ಮಾಡೋದ್ರಲ್ಲಿ ತುಂಬಾ ಅಂದ್ರೆ ತುಂಬಾನೇ ಬಿಸಿ ಆಗ್ಬಿಟ್ಟಿದೆ. ಸೊ ಈ 1.5 ತಿಂಗಳ ಗ್ಯಾಪ್ ನಲ್ಲಿ ಪ್ಲಾಂಟೇಶನ್ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿ ಒಂದೊಳ್ಳೆ ಎಂಟರ್ಟೈನಿಂಗ್ ವಿಡಿಯೋಸ್ ಮಾಡೋಣ ಅಂತ ನನ್ನ ನಿಯರ್ ಬೈ ವಿಲೇಜ್ ಅಲ್ಲಿ ಇರ್ತಕ್ಕಂಥ ಒಂದಷ್ಟು ಹುಡುಗರ ಹತ್ರ ಹೋಗಿ ಕೇಳ್ಕೊಂಡೆ, ನಿಮ್ಗೆ ಏನಾದ್ರು ಆಕ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಬನ್ನಿ. ನನ್ನ ಉದ್ದೇಶ ಏನಿತ್ತು ಅಂತಂದ್ರೆ ಒಂದು ಸಣ್ಣ ಪ್ರಮಾಣದಲ್ಲಿ ತಂಡವನ್ನ ಕಟ್ಕೊಂಡು ಒಂದಷ್ಟು ಒಳ್ಳೆ ವಿಡಿಯೋಸ್ಗಳನ್ನ ಮಾಡಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ತಿಳಿಸೋಣ, ಹಾಗೆ ಎಂಟರ್ಟೈನ್ ಮಾಡೋಣ ಅಂತ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ಲಾನ್ ಮಾಡಿದೆ. ಅದನ್ನು ಸಹ Failure ಆಗಿ ನಿಂತ್ಕೊಳ್ತು. ಏನ್ ರೀಸನ್ ಅಂತಂದ್ರೆ ಈ ಕಡೆ ವಿಲೇಜ್ ಎತ್ತೆತ್ತಿನ ರೀತಿಲಿ ಇರೋದ್ರಿಂದ ಎಲ್ಲರೂ ಹೊರಗಡೆ ಹೋಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ, ಮೆಚೂರ್ಡ್ ಇರ್ತಕ್ಕಂಥ ಹುಡುಗರು. ಹಾಗೆ ಸ್ಕೂಲ್ಸ್ ಮತ್ತೆ ಸಣ್ಣ ವಯಸ್ಸಿನ ಹುಡುಗರು ಬಂದು ಬೇರೆ ಬೇರೆ ಹಳ್ಳಿಯಲ್ಲಿ ಆಡ್ತಿರ್ತೀವಲ್ಲ ಆ ತರ ಗೇಮಲ್ಲಿ ತುಂಬಾನೇ ಬಿಸಿ ಇದ್ದಾರೆ. ಇನ್ನೊಂದು PUBG free fire ಅನ್ನೋದು ಸಿಕ್ಕಾಪಟ್ಟೆ. ಸೊ ಹಾಗಾಗಿ ಟೀಮ್ ಅನ್ನೋದನ್ನು ಸಹ ನಾನು ಕಟ್ಕೊಳಕ್ಕಾಗ್ಲಿಲ್ಲ. ಸೊ ಇವಾಗ ಒಂದು ಕ್ಲಾರಿಟಿ ಅನ್ನೋದು ನನಗೆ ಸಿಕ್ಕಿದೆ. ಏನಪ್ಪಾ ಅಂತಂದ್ರೆ ಯಾರನ್ನು ಡಿಪೆಂಡ್ ಆಗಿ ಇರೋದು ಬೇಡ. ಸೊ ಇನ್ನೊಂದು NGO ಹತ್ರ ಕೇಳಿದ್ದೀನಿ, ಅವರು ಹೆಲ್ಪ್ ಕೊಟ್ರೆ ಮಾಡೋಣ, ಇಲ್ಲಾಂತಂದ್ರೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ಲಾಂಟೇಶನ್ ಅವಾಗವಾಗ ಮಾಡ್ಕೊಂತ ಹೋಗೋಣ. ಅದಷ್ಟೇ ಅಲ್ಲ, ಇನ್ಮೇಲೆ ವೀಕ್ಲಿ 4ರಿಂದ 5 ವಿಡಿಯೋ ಅನ್ನೋದನ್ನ ಅಪ್ಲೋಡ್ ಮಾಡೋಣ ಅಂತ ಒಂದು ಗಟ್ಟಿ ನಿರ್ಧಾರ ಮಾಡ್ಕೊಂಡಿದ್ದೀನಿ. ಖಂಡಿತ 4ರಿಂದ 5 ವಿಡಿಯೋನ ನಮ್ಮ KA10 channel ಅಲ್ಲಿ ಹಾಕ್ತಾ ಇರ್ತೀನಿ, ನೋಡಿ. ಇದೇ ರೀತಿ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರಿ. ಎನಿವೇಸ್ ಕೂಡ ಈ ಒಂದು ವಿಷಯನ ನಿಮಗೆ ತಿಳಿಸ್ಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿರ್ತಕ್ಕಂಥದ್ದು. ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿರಿ. ಹಾಗೆ ಈ ವಿಡಿಯೋನ ಫ್ರೆಂಡ್ಸ್ ಫ್ಯಾಮಿಲಿ ಅಂತ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಕ್ಕೆ ಹೇಳಿ. ನಿಮ್ಮೂರ ಪ್ರತಿಭೆ ನಮ್ಮ ಗಡಿನಾಡು, ಸಾರಿ, ನಿಮ್ಮ ಗಡಿನಾಡಿನ ಒಂದು ಸಣ್ಣ ಪ್ರತಿಭೆ ನೀವೇ ಬೆಳೆಸಬೇಕು. ಎನಿವೇಸ್ ಕೂಡ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಹೇಳ್ದಂಗೆ ಫ್ರೆಂಡ್ಸ್ ಫ್ಯಾಮಿಲಿ ಅಂತ ಎಲ್ರಿಗೂ ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫ್ ಆಗಿ ಖುಷಿ ಖುಷಿಯಾಗಿರಿ. ಜೈ karnataka ಮಾತೆ.